ಅರೆ ಅರೆ ತಮ್ಮ, ಓಂ ಶಾಂತಿ. ಈ ಹೊಸ ವರ್ಷದಲ್ಲಿ ಸರ್ವ ಖಜಾನೆಗಳನ್ನು ಸಫಲ ಮಾಡಿ ಸಫಲತಾ ಮೂರ್ತಿಗಳಾಗುವ ವಿಶೇಷತೆಯನ್ನ ತೋರಿಸ್ಬೇಕು. ಎಂದಿನಂತೆ ಭಾನುವಾರ ನೀನೇ ಶುರು ಮಾಡೋ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಹೊಸ ವರ್ಷವನ್ನಂತೂ ಎಲ್ಲರೂ ಆಚರಿಸುತ್ತಾರೆ, ಆದರೆ ತಾವೆಲ್ಲರೂ ಹೊಸ ಜೀವನ, ಹೊಸ ಯುಗದ ಹಾಗೂ ಹೊಸ ವರ್ಷ ಮೂರನ್ನೂ ಆಚರಿಸುತ್ತೀರಿ. ಬಾಪ್ ದಾದಾರವರು ಸಹ ತ್ರಿಮೂರ್ತಿ ಶುಭಾಶಯಗಳನ್ನ ಕೊಡುತ್ತಿದ್ದಾರೆ. ಹೊಸ ವರ್ಷದಲ್ಲಿ ಒಬ್ಬರು ಇನ್ನೊಬ್ಬರಿಗೆ ಶುಭಾಶಯಗಳನ್ನ ಕೊಡುತ್ತಾರೆ ಹಾಗೂ ಜೊತೆಯಲ್ಲಿ ಒಂದಲ್ಲ ಒಂದು ಕೊಡುಗೆಯನ್ನ ಕೊಡುತ್ತಾರೆ. ಕೊಡುಗೆಯನ್ನ ಕೊಡುತ್ತೀರಲ್ಲವೇ? ಆದರೆ ಬಾಪ್ ದಾದಾರವರು ತಮ್ಮೆಲ್ಲರಿಗೂ ಯಾವ ಕೊಡುಗೆಯನ್ನ ಕೊಟ್ಟಿದ್ದಾರೆ? ಗೋಲ್ಡನ್ ಪ್ರಪಂಚದ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಎಲ್ಲರಿಗೆ ಗೋಲ್ಡನ್ ಪ್ರಪಂಚದ ಕೊಡುಗೆಯು ಸಿಕ್ಕಿಬಿಟ್ಟಿದೆ ಅಲ್ಲವೇ? ಯಾವ ಗೋಲ್ಡನ್ ಪ್ರಪಂಚದಲ್ಲಿ ನವಯುಗದ ಸರ್ವದ ಪ್ರಾಪ್ತಿಗಳು ಇರುತ್ತವೆ? ತಮ್ಮ ರಾಜ್ಯ ನೆನಪಿದೆಯೇ? ಅಲ್ಲಿ ಯಾವುದೇ ಅಪ್ರಾಪ್ತಿಯ ಹೆಸರು ಗುರುತೇ ಇರೋದಿಲ್ಲ. ಇಂತಹ ಕೊಡುಗೆಯನ್ನ ಬಾಪ್ ದಾದಾರವರ ವಿನಃ ಮತ್ಯಾರೂ ಕೊಡಲು ಸಾಧ್ಯವಿಲ್ಲ. ಇಡೀ ವಿಶ್ವದಲ್ಲೂ ಒಂದು ವೇಳೆ ಯಾರಾದರೂ ಕೊಟ್ಟರೂ ಸಹ ಏನನ್ನ ಕೊಡಬಹುದು? ದೊಡ್ಡ ದೊಡ್ಡ ಕಿರೀಟ ಹಾಗೂ ಸಿಂಹಾಸನವನ್ನ ಕೊಡುತ್ತಾರೆ. ಯಾವಾಗ ಸ್ಥಾಪನೆಯವರು ಮುಂದೆ ಮುಂದೆ ಕುಳಿತಿದ್ದಾರೆ, ಆಗ ಆದಿಯಲ್ಲಿಯೇ ಬ್ರಹ್ಮ ತಂದೆಯು ಮಕ್ಕಳನ್ನ ಕೇಳುತ್ತಿದ್ದರು, ಒಂದು ವೇಳೆ ನಿಮಗೆ ಈಗಿನ ಕಾಲದ ಯಾವುದೇ ರಾಣಿಯ ಕಿರೀಟ ಹಾಗೂ ಸಿಂಹಾಸನವನ್ನ ಕೊಟ್ಟರೆ ತಾವು ಹೋಗುವಿರಾ? ಇದು ನೆನಪು ಇದೆ ಅಲ್ಲವೇ? ಇದಕ್ಕೆ ಮಕ್ಕಳು ಹೇಳುತ್ತಿದ್ದರು, ಈ ಕಿರೀಟ ಹಾಗೂ ಸಿಂಹಾಸನವನ್ನ ಏನು ಮಾಡುವುದು? ಯಾವಾಗ ತಂದೆಯೂ ಸಿಕ್ಕಿಬಿಟ್ಟಿದ್ದಾರೆ ಎಂದ ಮೇಲೆ ಇನ್ನೇನು ಬೇಕು ಅಂದಾಗ ಈ ಚಿನ್ನದ ಪ್ರಪಂಚ ಕೊಡುಗೆಯ ಮುಂದೆ ಯಾವುದೇ ಕೊಡುಗೆಯು ದೊಡ್ಡದಾಗಿರಲು ಸಾಧ್ಯವಿಲ್ಲ.
ಸಂಗಮಯುಗದ ಒಂದೊಂದು ದಿನವೂ ಏನಾಗಿದೆ? ಖುಷಿಯೇ ಖುಷಿಯಾಗಿದೆ. ಖುಷಿ ಇದೆಯಲ್ಲವೇ? ಖುಷಿ ಇದೆ, ತಬ್ಬಿಬ್ಬಾಗುವುದಿಲ್ಲ ತಾನೇ? ಪ್ರತಿದಿನವೂ ಉತ್ಸವವಾಗಿದೆ, ಏಕೆಂದರೆ ಉತ್ಸಾಹವಿದೆ. ತಮ್ಮ ಎಲ್ಲ ಸಹೋದರ ಸಹೋದರಿಯರನ್ನು ಪರಮಾತ್ಮ ತಂದೆಯ ಮಕ್ಕಳನ್ನಾಗಿ ಮಾಡಬೇಕು ಎನ್ನುವ ಉಮಂಗ ಇದೆ, ಉತ್ಸಾಹ ಇದೆ. ಹೇಗೆ ಸೇವೆಯ ಉಮಂಗ ಉತ್ಸಾಹವಿರುತ್ತದೆಯಲ್ಲವೇ? ಇದನ್ನು ಮಾಡಬೇಕು, ಅದನ್ನು ಮಾಡಬೇಕು ಎಂದು ಯೋಜನೆಗಳನ್ನು ಮಾಡಿಕೊಳ್ಳುತ್ತೀರಲ್ಲವೇ? ಏಕೆಂದರೆ ಯಾವುದಾದರೂ ಶ್ರೇಷ್ಠ ಪ್ರಾಪ್ತಿಗಳು ಇದೆ ಎಂದರೆ ಅದನ್ನು ಅನ್ಯರಿಗೆ ತಿಳಿಸದೇ ಇರಲು ಸಾಧ್ಯವಾಗುವುದಿಲ್ಲ. ಇದೇ ಸಂಗಮಯುಗದ ಪ್ರಾಪ್ತಿಯು ಗೋಲ್ಡನ್ ಪ್ರಪಂಚದಲ್ಲಿಯೂ ಇರುವುದು. ಈಗಿನ ಪುರುಷಾರ್ಥದ ಪ್ರಾರಬ್ಧವು ಗೋಲ್ಡನ್ ಪ್ರಪಂಚವಾಗಿದೆ ಅಂದಾಗ ಸಂಗಮಯುಗವು ಇಷ್ಟವಾಗುತ್ತದೆಯೋ ಅಥವಾ ಸತ್ಯಯುಗವೋ ಇಷ್ಟವಾಗುತ್ತದೆಯೋ? ಯಾವುದು ಇಷ್ಟವಾಗುತ್ತದೆ? ಸಂಗಮಯುಗವೇ ಚೆನ್ನಾಗಿದೆಯಲ್ಲವೇ? ಕೇವಲ ಮಧ್ಯ ಮಧ್ಯದಲ್ಲಿ ಮಾಯೆಯೂ ಬರುತ್ತದೆ. ಕೆಲವೊಮ್ಮೆ ಸ್ವಲ್ಪ ಸ್ವಲ್ಪ ಗೊಂದಲಕ್ಕೊಳಗಾಗುತ್ತಾರೆ. ಕೆಲವು ಮಕ್ಕಳು ಸಹಜ ಯೋಗವನ್ನು ಪರಿಶ್ರಮ ಯೋಗವನ್ನಾಗಿ ಮಾಡಿಬಿಡುತ್ತಾರೆ. ಪರಿಶ್ರಮವಲ್ಲ, ಆದರೆ ಆ ತರಹ ಮಾಡಿಬಿಡುತ್ತಾರೆ. ವಾಸ್ತವದಲ್ಲಿ ಬಹಳ ಸಹಜವಾಗಿದೆ. ಪರಿಶ್ರಮವೆನಿಸುತ್ತದೆಯೇ? ಯಾರಿಗೆ ಪರಿಶ್ರಮವೆನಿಸುತ್ತದೆ ಅವರು ಕೈ ಎತ್ತಿ. ಯಾವಾಗಲೂ ಅಲ್ಲ, ಕೆಲ ಕೆಲವೊಮ್ಮೆ ಪರಿಶ್ರಮವಾಗುತ್ತದೆಯೇ ಅಥವಾ ಸಹಜವೋ? ಯಾರು ಪರಿಶ್ರಮ ಯೋಗಿಗಳಾಗಿದ್ದೀರಿ ಅಥವಾ ಸಹಜವಾಗುವುದೋ? ಯಾರಾದರೂ ಪರಿಶ್ರಮ ಯೋಗಿಗಳಾಗಿದ್ದೀರಾ? ಕೈ ಎತ್ತುವುದಿಲ್ಲ. ಇಡೀ ಸಭೆಯಲ್ಲಿ ಹೇಗೆ ಎತ್ತುತ್ತಾರೆ? ಎಲ್ಲ ಮಕ್ಕಳು ನನ್ನ ಬಾಬಾ ಎಂದು ನಶೆಯಿಂದ ಹೇಳುತ್ತಾರೆ. ನನ್ನ ಬಾಬಾ ಎಂದೇ ಹೇಳುತ್ತೀರಾ? ನನ್ನ ಬಾಬಾ ಆಗಿದ್ದಾರೆಯೋ ಅಥವಾ ದಾದಿಯರ ಬಾಬಾ ಆಗಿದ್ದಾರೆಯೋ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಈ ವರ್ಷದಲ್ಲಿ ಯಾರ ಮುಂದೆಯೂ ಯಾವುದೇ ಪರಿಶ್ರಮಕ್ಕೆ ಬರುವುದಿಲ್ಲ. ಯಾಕೆಂದರೆ ಸಹಜ ಯೋಗಿಯಾಗಿ ಬಿಟ್ಟಿದ್ದ. ಆದ್ದರಿಂದ ಆಲಸ್ಯದಲ್ಲಿ ಬರಬೇಡಿ. ಸಮಯ ಪ್ರಮಾಣ ಈ ಹೊಸ ವರ್ಷದಲ್ಲಿ ಎಲ್ಲರೂ ವಿಶೇಷವಾಗಿ ಈ ಲಕ್ಷ್ಯವನ್ನ ಇಟ್ಟುಕೊಳ್ಬೇಕು. ಯಾವುದೆಲ್ಲ ಖಜಾನೆಗಳು ಪ್ರಾಪ್ತಿಯಾಗಿದೆ, ಸಮಯ, ಸಂಕಲ್ಪ, ಗುಣ, ಜ್ಞಾನ, ಶಕ್ತಿಗಳಿವೆ, ಎಲ್ಲದಕ್ಕಿಂತ ದೊಡ್ಡ ಖಜಾನೆ ಸಂಕಲ್ಪವಾಗಿದೆ. ಶ್ರೇಷ್ಠ ಸಂಕಲ್ಪ, ಶುದ್ಧ ಸಂಕಲ್ಪ, ಈ ಎಲ್ಲ ಖಜಾನೆಯನ್ನ ಪ್ರತಿದಿನ ಸಫಲ ಮಾಡಿಕೊಳ್ಳಬೇಕು. ಜಾಸ್ತಿ ಹಂಚಿ ದಾತನ ಮಕ್ಕಳು ಮಾಸ್ಟರ್ ದಾತ ಆಗಿದ್ದಾರೆ. ಹೆಚ್ಚಿನದಾಗಿ ಹಂಚಿ. ಏಕೆ? ಸಫಲ ಮಾಡುವುದು ಎಂದರೆ ಸಫಲತೆಯನ್ನ ಪ್ರಾಪ್ತಿ ಮಾಡಿಕೊಳ್ಳುವುದು. ಆದ್ದರಿಂದ ಈ ವರ್ಷದಲ್ಲಿ ಇದೇ ವಿಶೇಷತೆಯನ್ನ ಸದಾ ಸ್ಥಿರವಾಗಿಟ್ಟುಕೊಳ್ಳುವುದು ಅವಶ್ಯಕವಾಗಿದೆ. ಸಫಲ ಮಾಡಬೇಕಾಗಿದೆ ಮತ್ತು ಸಫಲತೆಯು ಆಗಿಯೇ ಇದೆ. ಎಲ್ಲರೂ ಹೇಳುತ್ತೀರಲ್ಲವೇ, ಸಫಲತೆಯು ನಮ್ಮ ಜನ್ಮಸಿದ್ಧ ಅಧಿಕಾರವಾಗಿದೆ ಎಂದು. ಅಧಿಕಾರವಾಗಿದೆಯೇ? ಸಫಲ ಮಾಡಿ ಮತ್ತು ಸಫಲತೆಯನ್ನ ಪ್ರಾಪ್ತಿ ಮಾಡಿಕೊಳ್ಳಿ. ಯಾವುದೇ ಕಾರ್ಯವನ್ನ ಮಾಡಿ, ಒಂದಲ್ಲ ಒಂದು ಖಜಾನೆಯನ್ನ ಸಫಲ ಮಾಡಿಕೊಳ್ಳುತ್ತಾ ಹೋಗಿ ಹಾಗೂ ಸಫಲತೆಯ ಅನುಭವವನ್ನು ಮಾಡುತ್ತಾ ನಡೆಯಿರಿ. ಯೋಚಿಸಿ, ಸಫಲತೆಯ ಅಧಿಕಾರವು ತಾವು ಬ್ರಾಹ್ಮಣ ಆತ್ಮಗಳ ವಿನಃ ಮತ್ಯಾರ ಅಧಿಕಾರವಾಗಲು ಸಾಧ್ಯವಿಲ್ಲ. ಏಕೆ? ಏಕೆಂದರೆ ತಂದೆಯು ತಮಗೆ ಸಫಲತಾ ಭವದ ವರದಾನವನ್ನ ಕೊಟ್ಟಿದ್ದಾರೆ. ಬಾಪ್ ದಾದಾ ಸದಾ ಹೇಳ್ತಾರೆ, ಒಬ್ಬೊಬ್ಬ ಬ್ರಾಹ್ಮಣ ಆತ್ಮ ಸಫಲತೆಯ ನಕ್ಷತ್ರವಾಗಿದ್ದಾರೆ ಎಂದು.
ಸಂಗಮಯುಗವು ಸಮರ್ಥ ಯುಗವಾಗಿದೆ, ಸಫಲತೆಯ ಯುಗವಾಗಿದೆ, ವ್ಯರ್ಥದ್ದಲ್ಲ. ಅರವತ್ಮೂರು ಜನ್ಮಗಳು ವ್ಯರ್ಥವಾಗಿ ಸಮಾಪ್ತಿಯಾಯಿತು. ಈಗ ಈ ಚಿಕ್ಕ ಯುಗವು ಸಫಲ ಮಾಡಿಕೊಳ್ಳುವ ಯುಗವಾಗಿದೆ. ಒಂದು ವೇಳೆ ಸಮಯವನ್ನು ಸಫಲ ಮಾಡಿಕೊಳ್ಳುತ್ತೀರೆಂದರೆ ಭವಿಷ್ಯದಲ್ಲಿಯೂ ಅರ್ಧ ಕಲ್ಪದ ಪೂರ್ಣ ಸಮಯ ರಾಜ್ಯ ಅಧಿಕಾರಿಗಳಾಗುತ್ತೀರಿ. ಒಂದು ವೇಳೆ ಕೆಲವೊಮ್ಮೆ ಸಫಲ ಮಾಡಿಕೊಳ್ಳುತ್ತೀರೆಂದರೆ ರಾಜ್ಯ ಅಧಿಕಾರಿಗಳೂ ಸಹ ಕೆಲ ಕೆಲವೊಮ್ಮೆ ಆಗುವಿರಿ. ಸಮಯದ ಸಫಲತೆಯ ಪ್ರಾರಬ್ಧವೂ ಇದಾಗಿದೆ. ಶ್ವಾಸವನ್ನು ಸಫಲ ಮಾಡಿಕೊಳ್ಳುತ್ತಿದ್ದೀರೆಂದರೆ ಇಪ್ಪತ್ತೊಂದು ಜನ್ಮಗಳು ಆರೋಗ್ಯವಂತರಾಗುತ್ತೀರಿ. ನಡೆಯುತ್ತಾ ನಡೆಯುತ್ತಾ ಹೃದಯಾಘಾತವಾಗುವುದಿಲ್ಲ. ಕೆಲವರ ಹೃದಯ ಬಡಿತವೂ ನಿಂತು ಹೋಗುತ್ತದೆ, ಕೆಲವರ ನಾಳಗಳು ನಿಂತು ಹೋಗುತ್ತವೆ. ಆದರೆ ಶ್ವಾಸವನ್ನು ಸಫಲ ಮಾಡಿಕೊಂಡಾಗ ಇವೆಲ್ಲವೂ ಆಗುವುದಿಲ್ಲ. ಜ್ಞಾನದ ಖಜಾನೆಯನ್ನು ಸಫಲ ಮಾಡಿಕೊಳ್ಳುತ್ತೀರೆಂದರೆ ಜ್ಞಾನದ ಅರ್ಥ ತಿಳುವಳಿಕೆಯಾಗಿದೆ. ಸತ್ಯಯುಗದಲ್ಲಿ ಇಷ್ಟೊಂದು ಬುದ್ಧಿವಂತರಾಗಿ ಬಿಡುತ್ತೀರಿ. ಅಲ್ಲಿ ನಿಮಗೆ ಯಾವುದೇ ಮಂತ್ರಿಗಳ ಅವಶ್ಯಕತೆ ಇರುವುದಿಲ್ಲ. ಇಂದಿನ ಕಾಲದಲ್ಲಂತೂ ನೋಡಿ, ಶ್ರವಣ ವಚನವನ್ನು ಸ್ವೀಕರಿಸುತ್ತಿದ್ದಂತೆಯೇ ಮೊದಲು ಮಂತ್ರಿಮಂಡಲವನ್ನು ರಚಿಸುತ್ತಾರೆ. ಅಲ್ಲಿ ಜೊತೆಗಾರರಿರುತ್ತಾರೆ, ಆದರೆ ಮಂತ್ರಿಗಳಿರುವುದಿಲ್ಲ. ರಾಯಲ್ ಪರಿವಾರದವರು ಪ್ರತಿಯೊಂದು ದರ್ಬಾರಿನಲ್ಲಿ ಕುಳಿತುಕೊಳ್ಳುವ ಕಿರೀಟಧಾರಿಗಳಾಗಿರುತ್ತಾರೆ. ರಾಯಲ್ ಪರಿವಾರದವರೇನೂ ಕಡಿಮೆಯಲ್ಲ. ಬಲೆ ಸಿಂಹಾಸನದ ಮೇಲೆ ಕುಳಿತುಕೊಳ್ಳದೇ ಇರಬಹುದು, ಆದರೆ ಪದವಿಯೂ ಒಂದೇ ರೀತಿ ಇರುತ್ತದೆ. ಆದ್ದರಿಂದ ಸಿಂಹಾಸನ ಅಧಿಕಾರಿಗಳು ಕೆಲವರಷ್ಟೇ ಆಗುತ್ತಾರೆ ಎಂದು ಯೋಚಿಸಬೇಡಿ. ತಾವೆಲ್ಲರೂ ಸಹ ರಾಜದರ್ಬಾರಿನಲ್ಲಿ ರಾಜ್ಯ ಅಧಿಕಾರಿಗಳ ರೂಪದಲ್ಲಿ ಇರುತ್ತೀರಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ತಮ್ಮ ಬಳಿ ಬಹಳ ಖಜಾನೆಗಳಿವೆ. ಗುಣಗಳ ಖಜಾನೆಯು ಎಷ್ಟೊಂದು ದೊಡ್ಡದಾಗಿದೆ, ಶಕ್ತಿಗಳ ಖಜಾನೆಯು ಎಷ್ಟೊಂದು ದೊಡ್ಡದಿದೆ. ಆದ್ದರಿಂದ ಗುಣದಾನ, ಶಕ್ತಿಗಳ ದಾನ ಮಾಡುವುದರಿಂದ ಮಾಸ್ಟರ್ ದಾತ ಆಗಿ ಯಾರೇ ಬರಲಿ, ಭಲೆ ಸಂಬಂಧದಲ್ಲಿ ಬರಲಿ, ಸಂಪರ್ಕದಲ್ಲಾದರೂ ಬರಲಿ, ಆದರೆ ಅವರಿಗೆ ಒಂದಲ್ಲ ಒಂದು ಗುಣ ಅಥವಾ ಶಕ್ತಿಯು ಕೊಡುಗೆಯನ್ನ ಕೊಡಬೇಕು. ಯಾರೂ ಸಹ ಖಾಲಿ ಕೈಯಲ್ಲಿ ಹೋಗಬಾರದು. ಮತ್ತೇನೂ ಇಲ್ಲದಿದ್ದರೂ ಸಹ ತಂದೆಯ ಸಂದೇಶದ ಮಧುರ ಮಾತುಗಳ ಕೊಡುಗೆಯನ್ನ ಕೊಡುವುದು. ಜಗತ್ತಿನವರಂತೂ ಯಾವುದೇ ಉತ್ಸವವಾಗುತ್ತದೆ ಎಂದರೆ ಒಬ್ಬರು ಇನ್ನೊಬ್ಬರಿಗೆ ಬಾಯಿಯನ್ನ ಸಿಹಿ ಮಾಡಿಸುತ್ತಾರೆ. ಆದ್ರೆ ಬಾಪ್ ದಾದಾರವರು ತಿಳಿಸುತ್ತಾರೆ, ಬಾಯಿಯನ್ನ ಸಿಹಿ ಮಾಡಿಸಲೇಬೇಕಾಗಿದೆ, ಆದರೆ ಅದರ ಜೊತೆಗೆ ತಮ್ಮ ಮಧುರ ಮುಖವನ್ನ ತೋರಿಸಬೇಕಾಗಿದೆ. ಕೇವಲ ಬಾಯಿ ಮಧುರವಲ್ಲ, ಮುಖವೂ ಸಹ ಮಧುರ. ಇಷ್ಟೊಂದು ಮಧುರತೆ ಜಮಾ ಆಗಿದೆ ಅಲ್ಲವೇ? ಇದನ್ನ ಹಂಚಿದರೂ ಸಹ ಸಂಪನ್ನವಾಗಿರಿ. ಮತ್ತು ಈ ಖಜಾನೆಯಂತೂ ಎಷ್ಟು ಹಂಚುತ್ತೀರೋ ಅಷ್ಟು ವೃದ್ಧಿಯಾಗುವುದು, ಕಡಿಮೆಯಾಗುವುದಿಲ್ಲ. ಆದ್ದರಿಂದ ಈ ವರ್ಷದಲ್ಲಿ ನೋಟ್ ಮಾಡಿಕೊಳ್ಬೇಕು. ಯಾವುದೇ ಆತ್ಮ ಬರಲಿ, ಅವರಿಗೆ ಏನನ್ನಾದ್ರೂ ಕೊಟ್ಟಿದ್ದೇವೆಯೇ? ಒಂದು ವೇಳೆ ಕೇಳುವಂತಹವರಲ್ಲವೆಂದರೆ ಮಧುರ ಶಕ್ತಿಶಾಲಿ ದೃಷ್ಟಿಯನ್ನ ಕೊಡುವುದು. ಆದರೆ ಅವಶ್ಯಕವಾಗಿದೆ, ಕೊಡಲೇಬೇಕಾಗಿದೆ, ಖಾಲಿಯಾಗಿ ಹೋಗಬಾರದು. ಇದಂತೂ ಸಹಜವಾಗಿದೆ ಅಲ್ಲವೇ? ಅಥವಾ ಪರಿಶ್ರಮ ಇದೆಯೇ ಅಂತ ಬಾಬಾ ಕೇಳ್ತಿದ್ದಾರೆ ಅಣ್ಣ.
ವರದಾನ ಸ್ಮೃತಿಯನ್ನು ಅನುಭವದ ಸ್ಥಿತಿಯಲ್ಲಿ ಸ್ಥಿತ ಮಾಡುವಂತಹ ನಂಬರ್ ಒನ್ ವಿಶೇಷ ಆತ್ಮಭವ.
ಎಲ್ಲ ಬ್ರಾಹ್ಮಣ ಆತ್ಮರ ಒಳಗೆ ಸಂಕಲ್ಪವಿರುತ್ತದೆ, ನಾವು ವಿಶೇಷ ಆತ್ಮ ನಂಬರ್ ಒನ್ ಆಗಬೇಕು. ಆದರೆ ಸಂಕಲ್ಪ ಮತ್ತು ಕರ್ಮದಲ್ಲಿ ಅಂತರವನ್ನು ಸಮಾಪ್ತಿ ಮಾಡುವುದಕ್ಕಾಗಿ ಸ್ಮೃತಿಯನ್ನು ಅನುಭವದಲ್ಲಿ ತರಬೇಕಾಗಿದೆ. ಹೇಗೆ ಕೇಳುವುದು, ತಿಳಿಯುವುದು ನೆನಪಿನಲ್ಲಿರುತ್ತದೆ, ಅದೇ ರೀತಿ ಸ್ವಯಂಗೆ ಆ ಅನುಭವದ ಸ್ಥಿತಿಯಲ್ಲಿ ತರಬೇಕಾಗಿದೆ. ಅದಕ್ಕಾಗಿ ಸ್ವಯಂನ ಮತ್ತು ಸಮಯದ ಮಹತ್ವವನ್ನು ತಿಳಿದು ಮನಸ್ಸು ಮತ್ತು ಬುದ್ಧಿಯನ್ನು ಯಾವುದಾದರೂ ಅನುಭವದ ಆಸನದ ಮೇಲೆ ಸೆಟ್ ಮಾಡಿದರೆ ನಂಬರ್ ಒನ್ ವಿಶೇಷ ಆತ್ಮ ಆಗಿಬಿಡುವಿರಿ. ಸ್ಲೋಗನ್: ಕೆಟ್ಟದರ ರೇಸನ್ನು ಬಿಟ್ಟು ಒಳ್ಳೆಯದರ ರೇಸ್ ಮಾಡಿ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.